ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತದೆ, ನೋಡೋಣ. challenging star darshan ವಿರುದ್ಧ ಏಕವಚನದಲ್ಲಿ ಪ್ರಯೋಗ ಮಾಡಿದ್ದಾರೆ. darshan ಜೇಬಲ್ಲಿ ದುಡ್ಡಿರ್ಲಿಲ್ಲ, ಆತ ಎಲ್ಲಿಗೆ ತಿನ್ನಕ್ ಬರ್ತಿದ್ದ ಅಂತ ಗೊತ್ತು. darshan ಜೇಬಲ್ಲಿ ದುಡ್ಡಿಲ್ಲದೆ ದನದ ಮಾಂಸ ಚಾಕಣ ತಿನ್ನೋಕೆ ಬರ್ತಾ ಇದ್ದ ಅಂತ ವೈಯಕ್ತಿಕವಾಗಿ ನಿಂದನೆ ಮಾಡಿದ್ದಾರೆ. darshan ಹೋಗಿ ಎಲ್ಲಿ ಚಾಕಣ ತಿಂತಿದ್ದ, ಯಾರಿಗೆ ಟೀ ತಂದ್ಕೊಡ್ತಿದ್ದ ಅಂತ ಗೊತ್ತಿದೆ ಅಂತ ಸಂತೋಷ್ ಅಂದ್ರೆ ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ. ಇವರು ವೈಯಕ್ತಿಕವಾಗಿ darshan ಅನ್ನ ಈ ರೀತಿಯಾಗಿ ಟೀಕೆಯನ್ನ ಮಾಡಿರುವಂತದ್ದು. ಇವ್ರ ಸಿನಿಮಾಗೆ ನಾವು ದುಡ್ಡು ಕೊಡ್ತಿದ್ವಿ, ಅವ್ರೆಲ್ಲೆಲ್ಲಿ ಏನೇನ್ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಗೊತ್ತು. darshan ಎಲ್ಲಿ ಹೋಗಿ ಚಾಕಣ ತಿಂತಾ ಇದ್ದ ಅಂತ ಗೊತ್ತು, ಯಾರು ಟೀ ತಂದ್ಕೊಡ್ತಿದ್ದ ಅನ್ನೋದು ಗೊತ್ತು ಅಂತ ಮೈಸೂರಿನ ಪಡವಾರಳ್ಳಿ ಜನರಿಗೆಲ್ಲವೂ ಕೂಡ ಗೊತ್ತಿದೆ ಅಂತ ಹೇಳ್ತಾರೆ. ಅವ್ರ ಜೇಬಲ್ಲಿ ದುಡ್ಡಿರ್ಲಿಲ್ಲ, ದನದ ಮಾಂಸ ಜಾಗಣ ತಿನ್ನೋಕೆ ಬರ್ತಾ ಇದ್ದ ಅಂತ ಏಕವಚನದಲ್ಲೇ ಜೆಡಿಎಸ್ ಮುಖಂಡರು ದರ್ಶನ್ಗೆ ವೈಯಕ್ತಿಕವಾಗಿ ಟೀಕೆಯನ್ನ ಮಾಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಏಕವಚನ ಪ್ರಯೋಗ ಮಾಡಿದ್ದಾರೆ ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷ ಎಂ ಸಂತೋಷ್. darshan ಹೋಗಿ ಎಲ್ಲಿ ಜಾಕಣ ತಿಂತಿದ್ದ, ಯಾರಿಗೆ ಟೀ ತಂದ್ಕೊಡ್ತಿದ್ದ ಅನ್ನೋದು ಮೈಸೂರಿನ ಪಡವಾರಳ್ಳಿ ಜನರಿಗೆ ಗೊತ್ತು. ಅವನ ಜೇಬಲ್ಲಿ ದುಡ್ಡಿಲ್ಲದೆ ದನದ ಮಾಂಸ ಜಾಗಣ ತಿನ್ನೋಕೆ ಬರ್ತಿದ್ದ, ಅದನ್ನೆಲ್ಲ ನಾವು ಹೇಳ್ಬಾರ್ದು ಅಂತ ಏಕವಚನದಲ್ಲೇ ನಾನಾ ರೀತಿಯ ಶಬ್ದ ಪ್ರಯೋಗಗಳನ್ನ ಮಾಡ್ತಾ ಅವರನ್ನ ವೈಯಕ್ತಿಕ ನಿಂದನೆಗೆ ಗುರಿಪಡಿಸಿರ್ತಕ್ಕಂಥದ್ದು.
ನೀವೇನಾದ್ರೂ ಈ ರೀತಿ ಮಾಡೋದಾದ್ರೆ ನಾವು ಅದನ್ನೇ ಮಾಡ್ತೀರ್ತೀವಿ ಅಂತ ಧಮಕಿ ಆಗ್ತಾನೆ ನೋಡ್ರಿ, ಯೋಚನೆ ಮಾಡ್ರಿ. ಅಂದ್ರೆ ಇವು ಸಿನಿಮಾಗೆ ದುಡ್ಡು ಕೊಡ್ತೀವಿ, ಅವ್ರು ಎಲ್ಲೆಲ್ಲಿ ಏನೇನ್ ಕೆಲಸ ಮಾಡ್ತಿದ್ರು, ಈ darshan ಹೋಗಿ ಎಲ್ಲಿ ಚಾಕಣ ತಿಂತಿದ್ದ, ಇವ್ನು ಯಾರು ಟೀ ತಂದು ಕೊಡ್ತಿದ್ದ, ಪಡೋರಳ್ಳಿ ಜನಕ್ಕೆ ಗೊತ್ತು, ಸಾಳೆ ರೋಡಲ್ಲಿ ಇರೋ ಜನಗಳಿಗೆ ಗೊತ್ತು. ನಾ ಎಲ್ಲರಿಗೂ ಓದ್ತಿದ್ದೆ, ಅವ್ನ ಜೋಬಲ್ಲಿ ದುಡ್ಡಿಲ್ದೆ ದನ ಮಾಂಸ ಚಾಕಣ ತಿನ್ನಕ್ ಬರೋದು ನಿಜವಾಗ್ಲೂ ಅವೆಲ್ಲ ಹೇಳ್ಬಾರ್ದು ನಾವು. ಯಾಕಂತ ಹೇಳಿದ್ರೆ ಇವತ್ತು ನಮಗೆ ಸವಾಲು ಧಮಕಿ ಹಾಕಂತ ಪರಿಸ್ಥಿತಿ ಬರಬಾರ್ದು ಅಂತ ನಮಗೆ ಧಮಕಿ ಹಾಕೋದ್ ಬೇಡ, ಆ ವಿಚಾರ ಇಲ್ಲಿಗೆ ಬಿಡೋಣ, ಈಗ ವಿಷಯಕ್ಕೆ ಬರೋಣ. ಈಗ ನಿನ್ನೆ ಧಮಕಿ ಹಾಕಿರೋದೆಲ್ಲ ಮುಖ್ಯ, ಈಗ ನಾವು ಅದನ್ನ ಯಾವ ರೀತಿ ತಗೊಬೇಕು ಎಂಬತಕ್ಕಂಥದ್ದು ಬಹಳ ಮುಖ್ಯ. ನೀವೇನಾದ್ರೂ ಈ ರೀತಿ ಮಾಡೋದಾದ್ರೆ ನಾವು ಅದನ್ನೇ ಮಾಡ್ತೀರ್ತೀವಿ ಅಂತ ಧಮಕಿ ಆಗ್ತಾನೆ ನೋಡ್ರಿ, ಯೋಚನೆ ಮಾಡ್ರಿ. ಅಂದ್ರೆ ಇವು ಸಿನಿಮಾಗೆ ದುಡ್ಡು ಕೊಡ್ತೀವಿ, ಅವ್ರು ಎಲ್ಲೆಲ್ಲಿ ಏನೇನ್ ಕೆಲಸ ಮಾಡ್ತಿದ್ರು, ಈ darshan ಹೋಗಿ ಎಲ್ಲಿ ಚಾಕಣ ತಿಂತಿದ್ದ, ಇವ್ನು ಯಾರು ಟೀ ತಂದು ಕೊಡ್ತಿದ್ದ, ಪಡೋರಳ್ಳಿ ಜನಕ್ಕೆ ಗೊತ್ತು, ಸಾಳೆ ರೋಡಲ್ಲಿ ಇರೋ ಜನಗಳಿಗೆ ಗೊತ್ತು. ನಾ ಎಲ್ಲರಿಗೂ ಓದ್ತಿದ್ದೆ, ಅವ್ನ ಜೋಬಲ್ಲಿ ದುಡ್ಡಿಲ್ದೆ ದನ ಮಾಂಸ ಚಾಕಣ ತಿನ್ನಕ್ ಬರೋದು ನಿಜವಾಗ್ಲೂ ಅವೆಲ್ಲ ಹೇಳ್ಬಾರ್ದು ನಾವು. ಯಾಕಂತ ಹೇಳಿದ್ರೆ ಇವತ್ತು ನಮಗೆ ಸವಾಲು ಧಮಕಿ ಹಾಕಂತ ಪರಿಸ್ಥಿತಿ ಬರಬಾರ್ದು ಅಂತ ನಮಗೆ ಧಮಕಿ ಹಾಕೋದ್ ಬೇಡ, ಆ ವಿಚಾರ ಇಲ್ಲಿಗೆ ಬಿಡೋಣ, ಈಗ ವಿಷಯಕ್ಕೆ ಬರೋಣ. ಈಗ ನಿನ್ನೆ ಧಮಕಿ ಹಾಕಿರೋದೆಲ್ಲ ಮುಖ್ಯ, ಈಗ ನಾವು ಎಂಬತಕ್ಕಂಥದ್ದು ಬಹಳ ಮುಖ್ಯ. ನೀವೇನಾದ್ರೂ ಈ ರೀತಿ ಮಾಡೋದಾದ್ರೆ ನಾವು ಅದನ್ನೇ ಮಾಡ್ತೀರ್ತೀವಿ ಅಂತ ಧಮಕಿ ಆಗ್ತಾನೆ ನೋಡ್ರಿ, ಯೋಚನೆ ಮಾಡ್ರಿ. ಅಂದ್ರೆ ಇವು ಸಿನಿಮಾಗೆ ದುಡ್ಡು ಕೊಡ್ತೀವಿ, ಅವ್ರು ಎಲ್ಲೆಲ್ಲಿ ಏನೇನ್ ಕೆಲಸ ಮಾಡ್ತಿದ್ರು, ಈ darshan ಹೋಗಿ ಎಲ್ಲಿ ಚಾಕಣ ತಿಂತಿದ್ದ, ಇವ್ನು ಯಾರು ಟೀ ತಂದು ಕೊಡ್ತಿದ್ದ.